ಕರ್ನಾಟಕದಲ್ಲಿ RAPIDO ಟ್ಯಾಕ್ಸಿ ಬಂದ್, ಸಾವಿರಾರು ಲಕ್ಷಾಂತರ ಜನ ಯುವಕರುಗಳಿಗೆ ಉದ್ಯೋಗ ಕೂಡ ಆಗಿತ್ತು. ಆದರೆ ರ್ಯಾಪಿಡೋ ಇನ್ಮೇಲಿಂದ ಬಂದ್, ನೆಕ್ಸ್ಟ್ ಏನು ಮಾಡ್ತಾರೆ?
ಸರ್, ನಾನು ಟೂ ನಾನು ಟೂ ಇಯರ್ಸಿಂದ ಓಡಿಸ್ತಾ ಇದ್ದೀನಿ ಸರ್.
ಎಷ್ಟು ವರ್ಷದಿಂದ ಓಡಿಸ್ತಾ ಇದ್ರಿ?
ಟೂ ಟೂ ಟ್ವೆಂಟಿ ತ್ರೀಯಿಂದ ಓಡಿಸ್ತಾ ಇದ್ದೀನಿ ಸರ್.
ಹ್ಞೂ ಓಕೆ
ನನಗೆ ರ್ಯಾಪಿಡಿಂದ ನನಗೆ ಜೀವನಾಂಶಕ್ಕೆ ಏನೂ ತೊಂದರೆ ಏನಿಲ್ಲ ಸರ್.
ಹ್ಞೂ
ನಾವು ಇದನ್ನೇ ನಂಬ್ಕೊಂಡು ಕೆಲಸ ಮಾಡ್ಕೊಂಡು ಹೋಗ್ತಾಯಿದ್ದೀವಿ.
ಓಕೆ
ನನ್ನ ಹೆಂಡ್ತಿಗೆ ಎರಡು ಸಾವಿರದ ಹದಿನೈದರಲ್ಲಿ ಕ್ಯಾನ್ಸರ್ ಬಂದಿತ್ತು. ಕ್ಯಾನ್ಸರ್ ಬಂದಾಗ ನಮಗೆ ಭಾಳ ಸಿಕ್ಕಾಪಟ್ಟೆ ತೊಂದರೆ ಆಗಿತ್ತು ಸರ್. ಜೀವನ ಮಾಡೋಕ್ಕೆ ಸಿಕ್ಕಾಪಟ್ಟೆ ತೊಂದರೆ ಆಗಿತ್ತು. ನಾನೇನು ಮಾಡಿದೆ, ಮೊದಲು ಸೆಕ್ಯೂರಿಟಿ ಕೆಲಸ ಮಾಡ್ತಾಯಿದ್ದೆ ಸರ್. ಸೆಕ್ಯೂರಿಟಿ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ನನಗೆ ಅಲ್ಲಿ ರೆಸ್ಪಾನ್ಸಿಬಲ್ ಸಿಕ್ಕಲಿಲ್ಲ ಸರಿಯಾಗಿ. ಡ್ಯೂಟಿ ಕೆಲಸ ಮಾಡೋಕ್ಕೆ ಸರಿಯಾಗಿ ಕಿರಿಕ್ ಮಾಡೋದು, ಏನೇನೋ ಮಾಡೋದು, ಮುಟ್ಟೋದೆಲ್ಲ ಮಾಡಿದ್ರು. ನಾನೇನು ಮಾಡಿದೆ, ಬೈಕ್ ಟ್ಯಾಕ್ಸಿ ನೋಡ್ತಾ ಇದ್ದೆ. ಎಲ್ಲ ಹುಡುಗರು ಬೈಕ್ ಟ್ಯಾಕ್ಸಿ ಕೆಲಸ ಮಾಡ್ತಾಯಿದ್ರು. ಆ ಕೆಲಸ ಮಾಡೋದು ಈಗ ಯಾಕೆ ಇವ್ರ ಹತ್ರ ತಲೆ ಕೆರ್ಕೊಂಡು ನಿಂತ್ಕೋಬೇಕು ಹಂಗಂದ್ಬಿಟ್ಟು ನನ್ನ ಹೆಂಡ್ತಿಗೂ ಮಾತ್ರೆ ಬೇಕು, ದಿನಕ್ಕೆ ತಿಂಗಳಿಗೆ ಐದು ಸಾವಿರ ರೂಪಾಯಿ ಮಾತ್ರೆ ಬೇಕು.
ಓಕೆ
ಅಲ್ಲಿ ಕೊಡೋದು ನೋಡಿದ್ರೆ ಹದಿನೈದು ಸಾವಿರ ರೂಪಾಯಿ ಸಂಬಳ. ಮಕ್ಕಳು ಎಜುಕೇಷನ್ ಓದಿಸ್ಕೋಬೇಕು, ಅದಕ್ಕೂ ತೊಂದರೆ ಆಗ್ತಿತ್ತು. ನನಗೆ ಭಾಳ ತೊಂದರೆ ಆಗ್ತಿತ್ತು. ಅದಕ್ಕೋಸ್ಕರ ನಾನು ರ್ಯಾಪಿಡಿಗೆ ಬಂದೆ. ರ್ಯಾಪಿಡಿಂದ ಯಾವುದೇ ಥರ ತೊಂದರೆ ಇಲ್ಲ ನಮಗೇನು. ನಾನು ಏನು ಹೇಳ್ತಾ ಇರೋದು ಅಂದರೆ, ಬೈಕ್ ಟ್ಯಾಕ್ಸಿನ ಕ್ಯಾನ್ಸಲ್ ಮಾಡೋಕ್ಕೆ ಹೋಗ್ಬಾರ್ದು. ನಮಗೆ ಏನು ಕಾನೂನಿದೆ, ಅವ್ರು ಏನು ಕಾನೂನು ಹೇಳ್ತಾ ಇದ್ದಾರೆ ಅದನ್ನು ಚೇಂಜ್ ಮಾಡಿಕೊಡ್ಲಿ. ನಮ್ಗೆ ಒಟ್ಟಿನ ಬೈಕ್ ಟ್ಯಾಕ್ಸಿನ ಕ್ಯಾನ್ಸಲ್ ಮಾಡಿಕೊಡ್ಬಾರ್ದು. ಏನು ಕಾನೂನು ತಗೊಳ್ತದೆ ಅದಕ್ಕೆ ನಾವು ಬದ್ಧವಾಗಿರ್ತೀವಿ,
ಓಕೆ ಎಲ್ಲೋ ಬೋರ್ಡ್ ಮಾಡಿ ಅಂದರೂ ಕೂಡ ಮಾಡ್ತೀವಿ.
ಮಾಡ್ತೀವಿ.
ಆಮೇಲೆ ರ್ಯಾಪಿಡೋ ಕಂಪನಿಯವರು ಏನು ಏನು ಜಡ್ಜ್ ಮಾಡ್ತಾರೆ?
ಏನು ಡಿಸ್ ಏನು ಡಿಸಿಷನ್ ತಗೊಳ್ತಾರೆ ಅದಕ್ಕೆ ನಾವು ಬದ್ಧವಾಗಿರ್ತೀವಿ ಸರ್. ನಮ್ಗೆ ಒಟ್ಟಿನಲ್ಲಿ ರ್ಯಾಪಿಡ್ನ ಕ್ಯಾನ್ಸಲ್ ಮಾಡಬಾರ್ದು. ಕ್ಯಾನ್ಸಲ್ ಮಾಡಿದ್ರೆ ನಮ್ಮ ಹೆಂಡತಿ ಮಕ್ಕಳು ದಿಕ್ಕಾಪಾಲ ಆಗ್ತೀವಿ. ನಮಗೂ ಮಾತ್ರ ಮೆಡಿಸನ್ ಬೇರೆ ಕೆಲಸ.
ಮತ್ತೆ ಬೇರೆ ಕೆಲಸಕ್ಕೆ
ಈಗ ನಲವತ್ತೆರಡು ವರ್ಷ ಆಗಿದೆ ನನಗೆ. ಇವಾಗ ಬೇರೆ ಕಡೆ ಹೋಯ್ತು ಅಂದರೆ ಏಜ್ ಆಗಿದೆಪ್ಪ, ಸೆಕ್ಯೂರಿಟಿ ಕೆಲಸಕ್ಕೂ ತಗೊಳಕ್ಕಿಲ್ಲ ಅಂತಾರೆ. ಬೇರೆ ಕಡೆ ಹೋಯ್ತು ಅಂದರೆ ಏಳು ಎಂಟು ಸಾವಿರ ರೂಪಾಯಿ ಜೀವನಾಂಶ ಜೀವನಕ್ಕೆ ಸಾಕಾಗಲ್ಲ, ಎಂಟು ಸಾವಿರ ರೂಪಾಯಿ ಕೊಡ್ತೀನಿ ಅಂತಾರೆ.
ಅದನ್ನು ಮೋಸ ಮಾಡ್ತಾರೆ.
ಅದರಲ್ಲೂ ಮೋಸ ಮಾಡ್ತಾರೆ. ಒಂದೂವರೆ ಸಾವಿರ ರೂಪಾಯಿ ಕೊಡ್ತಾರೆ, ಇನ್ನೊಂದು ಏಳು ಐದುವರೆ ಆರು ಸಾವಿರ ರೂಪಾಯಿ ಏನು ಸರಿಯಾಗಿ ಕಟ್ಟಾರ ಸರ್.
E S I P F ಕಟ್ಟಲ್ಲ, ಕಟ್ಟಕ್ಕಾಗಲ್ಲ. ಹ್ಞೂ
ಅದಕ್ಕೋಸ್ಕರ ನಂಗೆ ಪ್ರಾಬ್ಲಮ್ ಇದೆ. ಯಾವುದೇ ಕಾರಣಕ್ಕೂ ಬೈಕ್ ಟ್ಯಾಕ್ಸಿನ ಕ್ಯಾನ್ಸಲ್ ಮಾಡೋಕ್ಕೆ ಕೂಡ್ದು.
ನಾನು ಐದು ವರ್ಷದಿಂದ RAPIDO ಬೈಕ್ ಟ್ಯಾಕ್ಸಿ ಮಾಡ್ತಾಯಿದ್ದೀನಿ. ಬಟ್ಟು ನನಗೆ ಸ್ವಲ್ಪ ಪ್ರಾಬ್ಲಮ್ ಇದೆ ಮನೆ ಮನೆ ಕಡೆಯಿಂದ. ಫ್ಯಾಮಿಲಿ ಎಲ್ಲ ಇದೇ RAPIDO ಬೈಕ್ ಟ್ಯಾಕ್ಸಿನಲ್ಲೇ ಸಂಪಾದನೆ ಮಾಡಿ ನಾವು ಜೀವನ ನಡೆಸ್ತಾ ಇದ್ದೀವಿ ಸರ್. ಈಗ ಅದು ಬಂದ್ ಆಗಿಬಿಟ್ರೆ ನಮ್ಮ ಜೀವನಾಂಶಕ್ಕೆ ತುಂಬ ತೊಂದರೆ ಆಗುತ್ತೆ.
ಹ್ಞೂ ಹ್ಞೂ ಐದು ವರ್ಷದಿಂದ ರ್ಯಾಪಿಡೋ ಓಡಿಸ್ತಾ ಇದ್ರಿ.
ಹೌದು ಸರ್, ಫುಲ್ ಟೈಮ್ ಮಾಡ್ತಾಯಿದ್ದೀವಿ ಸರ್.
ಫುಲ್ ಟೈಮಾ ಪಾರ್ಟ್ ಟೈಮಾ? ಓಕೆ, ತಿಂಗಳಿಗೆ ಎಷ್ಟು ಸಂಪಾದನೆ ಮಾಡ್ತಾಯಿದ್ರಿ?
ತಿಂಗಳಿಗೆ ನಾವು ಒಂದೂವರೆ ಸಾವಿರ ಸಂಪಾದನೆ ಮಾಡ್ತೀವಿ ಸರ್. ಮೂವತ್ತು ಮೂವತ್ತು ಸಾವಿರ ಸಂಪಾದನೆ ಮಾಡ್ತೀವಿ ತಿಂಗಳಿಗೆ.
ಓಕೆ, ದಿನಕ್ಕೊಂದು ಎಂಟುನೂರು ಒಂಬೈನೂರು ಸಾವಿರ ಇಲ್ಲ ಹತ್ರ ಆಗ್ತಿತ್ತು.
ಸಾವಿರ ರೂಪಾಯಿ ಆಗುತ್ತೆ ಸರ್.
ಕೆಲವೊಂದು ಸಲ ಅದು ಇರಲಿಲ್ಲ. ಓಕೆ, ನಡೀತಾ ಇತ್ತು.
ಹಾಂ, ನಡೀತಾ ಇದೆ.
ಇದನ್ನ ಜೀವನ ಕಟ್ಕೊಂಡಿದ್ದೀರಿ ನೀವು.
ಇದರೊಳಗೆ ಜೀವ ಇದರೊಳಗೆ ಜೀವನ ಮಾಡ್ತಾಯಿದ್ದೀವಿ ಸರ್.
ಓಕೆ, ಈಗ ರ್ಯಾಪಿಡೋ ಬಂದ್ ಆಗ್ತಿದೆ ಕರ್ನಾಟಕದಲ್ಲಿ, ಬಂದ್ ವೈಟ್ ಬೋರ್ಡ್ ಟ್ಯಾಕ್ಸಿ ಏನಿದೆ ಅದೆಲ್ಲ ಬಂದ್ ಆಗ್ತಿದೆ. ನೆಕ್ಸ್ಟ್ ಏನು ಮಾಡ್ತೀರಾ?
ಈಗ ನೆಕ್ಸ್ಟು ಏನು ಮಾಡಬೇಕು ಅಂತ ನಮಗೆ ತೋಚ್ತಾ ಇಲ್ಲ ಸರ್. ಈಗ ಬಂದಾದರೆ ನಮಗೆ ಎಲ್ಲಿ ಬೇರೆ ಕಡೆ ಕೆಲಸ ಹುಡುಕ್ಬೇಕು ಅಂತ ಸಡನ್ನಾಗಿ ಇಷ್ಟು ಸುಲಭವಾಗಿ ನಮಗೆ ದಿನ ಸಂಪಾದನೆ ಏನೂ ಸಿಗಲ್ಲ. ತುಂಬ ಜೀವನಾಂಶಕ್ಕೆ ತುಂಬ ತೊಂದರೆ ಆಗುತ್ತೆ ಇದನ್ನು ಸ್ಟಾಪ್ ಆದರೆ.
ಹ್ಞೂ ನಿಮ್ಮ ನಂಬಿಕೊಂಡು ಮನೆಯಲ್ಲಿ ಜನ ಇದ್ದಾರೆ.
ನಮ್ಮನ್ನೇ ನಂಬ್ಕೊಂಡು ಮಕ್ಕಳಿದ್ದಾರೆ, ಹೆಣ್ಮಕ್ಳಿದ್ದಾರೆ ಮನೇಲಿ, ಅವ್ರಿಗೂ ಮದುವೆ ಮಾ ಎಲ್ಲ ಮಾಡಬೇಕು ಮಾಡಬೇಕು.
ಹ್ಞೂ
ಆದ್ದರಿಂದ ಇದು ಬೈಕ್ ಟ್ಯಾಕ್ಸಿ ನಿಲ್ಲಬಾರ್ದು ಸರ್.
ಓಕೆ, ಈಗ ಕೋರ್ಟಿಂದ ಆರ್ಡರ್ ಆಗಿದೆ, ಸಚಿವರು ಕೂಡ ಮಾತಾಡಿದ್ದಾರೆ, ಇನ್ನು ಎರಡು ವಾರ ಗಡುವು ಕೊಟ್ಟಿದ್ದಾರೆ, ಇನ್ನು ಮುಗಿದೋಗ್ಬಿಡುತ್ತೆ, ಇನ್ನು ವೈಟ್ ಬೋರ್ಡ್ ಟ್ಯಾಕ್ಸಿನ ಮಾಡೋಂಗಿಲ್ಲ, ರ್ಯಾಪಿಡೋ ಮಾಡೋ ಹಂಗಿಲ್ಲ.
ಮುಂದೆ ತುಂಬ ಕಷ್ಟ ಆಗುತ್ತೆ ಸರ್. ಬಟ್ ಈಗ ಅವ್ರಿಗೂ ಗೌರ್ಮೆಂಟ್ನವ್ರಿಗೂ ಕೇಳ್ಕೊಳ್ಳೋದಿಷ್ಟೇ, ಈಗ ಕಸ್ಟಮರ್ಸೂ ಕೇಳ್ಕೊ ಕೇಳ್ಕೊತಾ ಇದ್ದಾರೆ, ಬೈಕ್ ಟ್ಯಾಕ್ಸಿ ನಿಲ್ಲೋದು ಬೇಡ ಅಂತ ಕೇಳ್ಕೊತಾ ಇದ್ದಾರೆ ಕಸ್ಟಮರ್ಸುನು.
ಓಕೆ.
ಬಟ್ ತುಂಬ ಜನ ಕಸ್ಟಮರ್ಸು ಇದ್ದಾರೆ, ಬಟ್ಟು ಈಗ ನಿಲ್ಲಬಾರ್ದು ಸರ್ ಅಷ್ಟೇ.
ಹ್ಞೂ
ಸರ್, ಖಂಡಿತವಾಗ್ಲೂ ಈಗ ನಾನು ಇದನ್ನು ಟ್ವೆಂಟಿ ಟ್ವೆಂಟಿಯಿಂದ ವರ್ಕ್ ಮಾಡ್ತಾಯಿದ್ದೀನಿ, ಬೈಕ್ ಟ್ಯಾಕ್ಸಿನ ವರ್ಕ್ ಮಾಡ್ತಾಯಿರೋದು. ಅದಕ್ಕೂ ಮುಂಚೆ ಒಂದು ಕಾಲ್ ಸೆಂಟರ್ ವರ್ಕ್ ಮಾಡ್ತಾಯಿದ್ದೆ. ಸೊ ಕೊರೋನಾ ಬಂದ ಮೇಲೆ ಅನ್ಎಂಪ್ಲಾಯ್ಮೆಂಟ್ಗಳು ತುಂಬಾ ಜಾಸ್ತಿ ಆಗಿಬಿಟ್ಟಿದ್ದಾರೆ. ಏನಕ್ಕೆ ಅಂತಂದರೆ, ಸೊ ಕೊರೋನಾದಲ್ಲಿ ತುಂಬಾ ಜಾಬ್ಸ್ ಎಲ್ಲ ಇದಾಗಿದೆ. ನನಗೂ ಇವನ್ ನನಗೂ ಆವಾಗಲೇ ಜಾಬ್ ಹೋಗಿದ್ದು. ಸೊ ಅದಾದಮೇಲೆ ನಾನು ಅನ್ಎಕ್ಸ್ಪೆಕ್ಟೆಡ್ ಯಾವುದೋ ಒಂದು ನಮ್ಮ ಫ್ರೆಂಡ್ ಕಡೆಯಿಂದ ಈ ಥರ ಬೈಕ್ ಟ್ಯಾಕ್ಸಿ ಒಂದು ಇದೆ ಅನ್ನೋದು ಗೊತ್ತಾಯಿತು. ಅದಾದಮೇಲೆ ನಾನು ಬೈಕ್ ಟ್ಯಾಕ್ಸಿನ ಚೂಸ್ ಮಾಡ್ಕೊಂಡೋದೇ ಅಲ್ಲಿಂದ ಇಲ್ಲಿವರೆಗೂ ಇದು ಮಾ ನನ್ನ ಫ್ಯಾಮಿಲಿನ ಲೀಡ್ ಮಾಡ್ಕೊಂಡು ಬರ್ತಾಯಿದ್ದೀನಿ. ಸೊ ನನಗಿದು ಬಂದ ಮೇಲೆ ನನಗೆ ತುಂಬಾ ಹೆಲ್ಪ್ಫುಲ್ ಆಗಿದೆ. ಇದು ಏನಾರ ಬಂದು ಮಾಡ್ತು ಅಂತಂದರೆ ನಮ್ಮ ಫ್ಯಾಮ್ಲಿ ಹೊರ್ಗಡೆಗೆ ಬಂದ್ಬಿಡ್ತೀವಿ ಅನ್ನೋ ಅನ್ನೋ ಎಷ್ಟೋ ಒಂಥರ ಫೀಲ್ ಆಗ್ತಾಯಿದೆ ನನಗೆ. ಇದು ಜಜ್ಮೆಂಟ್ ಕೇಳಿದಾಗ ನನಗೇನು ಮಾಡಬೇಕು ಇನ್ನು ಮುಂದಕ್ಕೆ, ಮತ್ತಿನ್ನು ಕೆಲಸ, ಯಾಕಂದರೆ ಎಂಪ್ಲಾಯ್ಮೆಂಟ್ಗೆ ಈಗ ಆಲ್ರೆಡಿ ಅನ್ಎಂಪ್ಲಾಯ್ಮೆಂಟ್ ಅನ್ನೋದು ತುಂಬಾ ಇದೆ. ಆದರೆ ನಾವು ಈಗ ಎಷ್ಟೋ ಈಗ ಸುಮಾರು ಸಾವಿರಾರು ಜನ ವರ್ಕ್ ಮಾಡ್ತಾಯಿರೋದು, ಮತ್ತೆ ಸಡನ್ನಾಗಿ ಸಾವಿರಾರು ಜನಕ್ಕೆ ಕೆಲಸ ಕೊಡಬೇಕು ಅಂತಂದರೆ ಎಲ್ಲಿಂದ ಕೆಲಸ ಕೊಡ್ತಾರೆ? ಈಗ ಈಗ ಗೌರ್ಮೆಂಟಿಂದನೂ ಕೆಲಸ ಕೊಡೋದಕ್ಕಾಗಲ್ಲ. ಹಾಂ, ಸೊ ಅಟ್ಲೀಸ್ಟು ಒಂದು ಯಾವುದೋ ಒಂದು ಕಂಪ್ನಿ ಅಂತ ಬಂದ ಮೇಲೆ ಇದರಲ್ಲೇನೋ ಒಂದು ಜೀವನ ಮಾಡ್ತೀವಿ ಅಂತ ಅಂದಮೇಲೆ ಇದರಿಂದನೂ ಇದು ಈ ಥರ ಕಿತ್ಕೊಂಡ್ತು ಅಂತಂದರೆ ನಾವು ಯಾರಿಗೇನೂ ಅವನು ಮೋಸ ಮಾಡ್ತಾಯಿಲ್ಲ ನಾವು ಅಲ್ಲಿ. ಸೊ ಲೀಗಲಾಗಿ ನಾವು ಇದನ್ನು ವರ್ಕ್ ಮಾಡ್ಕೊಂಡು ಹೋಗ್ತಾಯಿದ್ದೀವಿ. ಸೊ ಡ್ರಾಪ್ ಮಾಡ್ತಾಯಿದ್ದೀವಿ. ಆ್ಯಪ್ ಮುಖಾಂತರ ನಮಗೆ ಏನು ಅಮೌಂಟ್ ಅವ್ರಿಗೆ ಫಸ್ಟು ಫ್ಲೇ ತೋರಿಸಿರುತ್ತೆ ಅದನ್ನು ಈಸ್ಕೊಂಡು ಸೊ ಸೇಫ್ಟಿಯಾಗಿ ಕರ್ಕೊಂಡು ಅವ್ರನ್ನ ಬಿಡ್ತಾಯಿದ್ದೀವಿ.
ಬಿಡ್ತಾ ಇದ್ವಿ. ಈಗ ರ್ಯಾಪಿಡೋ ಸ್ಟಾಪ್ ಆದಮೇಲೆ ಮುಂದೆ ಕತೆ ಏನು ಅಂತ ಭಯ ಆಗಿದೆ.
ಖಂಡಿತವಾಗ್ಲೂ ಸರ್, ಇದೇನಾದ್ರು ಬಂದಾಯಿತು ಅಂತಂದರೆ ಸೊ ನಮಗೆ ಏನು ಮಾಡಬೇಕು ಅನ್ನೋದು ನಮಗೆ, ಯಾಕೆಂದರೆ ಇದನ್ನೇ ನಂಬ್ಕೊಂಡು ಕಮಿಟ್ಮೆಂಟ್ಗಳು ಆಗಿದೆ. ಆ ಕಮಿಟ್ಮೆಂಟ್ಗಳ್ನ ಈಗ ಮುಂದೆ ಒಂದು ಸತಿ ಬರ ಸಿಗೋ ಗಂಟ ಮುಂದೆ ಏನೋ ಮಾಡ್ತೀವಿ ಅನ್ನೋದು ಗ್ಯಾರಂಟಿ ಇಲ್ಲ, ಏನು ಮಾಡಬೇಕು ಅನ್ನೋದನ್ನು. ಸೊ ಅಲ್ಲಿವರೆಗೂ ಜೀವನ ಹೆಂಗೆ ಮಾಡಬೇಕು ಅನ್ನೋದು
ಹೆಂಗೆ ಜೀವನ ಮಾಡಬೇಕಾದಾದ್ಮೇಲೆ ಅಂತಲೂ ಕೂಡ ಗೊತ್ತಾಗ್ತಿಲ್ಲ ನಮಗೆ, ಯಾವ ಕೆಲಸಕ್ಕೆ ಹೋಗೋದು ಅಂತ.
ಕ ಎಂಥ ಎಲ್ಲ ಕನ್ಫ್ಯೂಷನಲ್ಲಿ ಆಗ್ತಾಯಿದೆ. ಹೌದು, ಯಾವ ಕೆಲಸಕ್ಕೆ ಹೋಗೋದು, ಎಲ್ಲಿ ಯಾರು ಸಡನ್ನಾಗಿ ಎಲ್ಲಿ ಸಿಗುತ್ತೆ ಫಸ್ಟ್ ಆಫ್ ಆಲು, ಅದು ಮೇನ್ ಕ್ವಶನ್ ಆಗಿ ಇದಾಗಿರೋದು.
ಎಸ್, ಈಗ ಭಾರತದಲ್ಲೇ ಒಂದಷ್ಟು ಕೋಟಿ ಉದ್ಯೋಗನ ಸೃಷ್ಟಿ ಮಾಡಬೇಕು ಅಂತ ಮೋದಿಯವರು ಕೂಡ ಹೇಳ್ತಾ ಇದ್ರು. ಆದರೆ ರ್ಯಾಪಿಡೋದವ್ರು ಬಂದಮೇಲೆ ಒಂದಷ್ಟು ಜನಗಳಿಗೆ ಉದ್ಯೋಗ ಸೃಷ್ಟಿ ಆಯಿತು. ಬಟ್ ಈಗ ಒಂದಷ್ಟು ವರ್ಷ ಇಲ್ಲಿಗೆ ಬಂದಮೇಲಿಂದ ಮತ್ತೆ ನಮ್ಮ ಇಮಿಡಿಯೇಟಾಗಿ ಫೀಲ್ಡ್ನ ಚೇಂಜ್ ಮಾಡಬೇಕು ಅಂದರೆ ತುಂಬ ಕಷ್ಟ ಆಗುತ್ತಲ್ವಾ? ಎಲ್ಲಿ ಹುಡ್ಕೊಂಡು ಹೋಗೋದು? ವಯಸ್ಸು ಸ್ವಲ್ಪನೂ ಕೂಡ ಹತ್ರ ಆಯ್ತಾ ಬಂತು, ಪಾರ್ಟ್ ಟೈಮಿಂದ ನಾವು ಜೀವನ ಕಟ್ಕೊಂಡಿದ್ವಿ, ಹೇಗೆ ಹೋಗೋದು? ಉದ್ಯೋಗ ನೀವು ಸೃಷ್ಟಿ ಮಾಡಿಕೊಡ್ತೀರಾ, ರ್ಯಾಪಿಡೋದವ್ರು ಕೊಟ್ಟಿದ್ದಾರೆ, ಆದರೆ ಏನೇ ಕಾನೂನು ತೊಗೊಬನ್ನಿ, ಕಾನೂನು ರೆಡಿ ಮಾಡ್ಕೊಳ್ವಾ, ಬಟ್ ನಮಗೆ ರ್ಯಾಪಿಡೋ ಬೇಕು ಅಂತ ಹೇಳ್ತಿರುವಂಥದ್ದು.
ಮತ್ತು ಸರ್ಕಾರದಿಂದ ನಮ್ಮ ರ್ಯಾಪಿಡೋ ಇದನ್ನು ನಿಲ್ಲಿಸ್ದೇನೆ ಅಟ್ಲೀಸ್ಟು ರ್ಯಾಪಿಡೋ ಕಂಟಿನ್ಯೂ ಆಗೋದಕ್ಕೆ ಏನಾದರೂ ಒಂದು ಕಾನೂನುಗಳನ್ನ ತಿದ್ದುಪಡಿಗಳನ್ನ ಸ್ವಲ್ಪ ಚೇಂಜ್ ಮಾಡ್ಕೊಂಡು ನಮ್ಮನ್ನ ಬೈಕ್ ಟ್ಯಾಕ್ಸಿನ ಉಳಿಸ್ಕೊಟ್ಟು ಉಳಿಸ್ಕೊಂಡು ನಮ್ಮ ಇವಾಗ ನಾವು ಮಾಡ್ತಾ ವರ್ಕ್ ಮಾಡ್ತಾ ಇರೋಂಥ ಬೈಕ್ ಟ್ಯಾಕ್ಸಿ ಮಾಡ್ತಾ ಎಂಪ್ಲ ಇದು ಇವರು ಕ್ಯಾಪ್ಟನ್ಸ್ಗಳಿದ್ದಾರೆ, ಅವ್ರಿಗೆಲ್ಲ ಅನ್ನಕ್ಕೊಂದು ದಾರಿ ಮಾಡಿಕೊಡ್ಬೇಕು.
ಹೌದಾ? ಹ್ಞೂ ಕಾನೂನುಗಳು ಮಾಡಬೇಕು. ನಮಗೆ ನಾವೇ ಉದ್ಯೋಗನ ಸೃಷ್ಟಿ ಮಾಡ್ಕೊಂಡಿದ್ವಿ. ಒಂದಷ್ಟು ಜನ ನಮ್ಮ ನಂಬ್ಕೊಂಡು ಬದುಕ್ತಾ ಇದ್ದಾರೆ. ಬೈ ಬೈಕ್ ಟ್ಯಾಕ್ಸಿನ ಬಂದ್ ಮಾಡಬೇಡಿ, ಸರ್ಕಾರಕ್ಕೆ ಕೇಳ್ಕೊಳ್ತಾ ಇದ್ದೀನಿ, ಉದ್ಯೋಗ ಸೃಷ್ಟಿ ಮಾಡ್ಕೊಂಡಿದ್ದೀವಿ, ನೀವೇನೇ ಕಾನೂನು ಮಾಡ್ಕೊಂಡ್ರೆ ಆ ಕಾನೂನು ಪ್ರಕಾರ ನಡ್ಕೊಳ್ತೀವಿ ಅಂತ ಹೇಳ್ತಾ ಇದ್ರು. rapido bike ಟ್ಯಾಕ್ಸಿ ನಿಲ್ಲಬಾರ್ದು, ಜನಕ್ಕೆ ಡಿಮ್ಯಾಂಡ್ ಇದೆ. ಆದರೆ ನೀವೇನಾದರೂ ಕಾನೂನು ತಗೊಬನ್ನಿ, ಕಾನೂನನ್ನ ಪಾಲಿಸೋದಕ್ಕೆ ನಾವು ರೆಡಿ ಇದ್ದೀವಿ, ಬಟ್ ಟ್ಯಾಕ್ಸಿ ನಿಲ್ಲಬಾರ್ದು ಅಂತ ಅನ್ನೋದು ಏನು ಹೇಳ್ತೀರಿ?
ಸರ್, ಇದು ಸಂಬಂಧಪಟ್ಟಂಗೆ ನಾವು ಒಂದು ಆರು ಏಳು ವರ್ಷ ಮಾಡ್ತಾಯಿದ್ದೀವಿ ಸರ್. ಎರಡು ಸಾವಿರದ ಹದಿನೆಂಟರಿಂದ ನಾವು ಮಾಡ್ತಾಯಿರೋದು ಪಾರ್ಟ್ ಟೈಮ್. ಹಾಂ, ಹದಿನೆಂಟರಿಂದ ಸರ್ ಪಾರ್ಟ್ ಟೈಮ್ ಜಾಬೇ ಮಾಡ್ತಾಯಿರೋದು ಸರ್.
ಹದಿನೆಂಟರಿಂದನೂ ಮಾಡ್ತಾ ಇದ್ದಾರೆ. ಓಕೆ ಫೈನ್, ಓಕೆ.
ಒಂದೊಂದು ಸಲ ಸಂಡೇ ಇದೆ, ಫುಲ್ ಟೈಮ್ ಮಾಡ್ತೀವಿ ಸೊ ಇದರಿಂದ ಏನು ಅಂದರೆ ಗೌರ್ಮೆಂಟವರಿಗೆ ಏನೋ ಡಿಸಿಷನ್ ತೊಗೊಂಡಿದ್ದಾರೆ, ಸಿಕ್ಸ್ ಅದೇ ಆರು ಆರು ವಾರ ಇದು ಮಾಡಬಾರ್ದು ಅಂತ.
ಹ್ಞೂ ಹ್ಞೂ ಹ್ಞೂ
ಅದೇ ನಮ್ಮದು ಏನೋ ಅನಿಸಿಕೆ ಅಂದರೆ ಅದೇ ಎಲ್ಲೋ ಬೋರ್ಡ್ ಆದ್ರೂ ಒಂದು ನಿಲ್ಬಾರ್ದು ಅನ್ನೋದೇ ಅದೇ ಇದು ಸರ್. ನಾವು ಇದನ್ನು ನಂಬ್ಕೊಂಡು ಡೈಲಿ.
ಬಟ್ ಇಷ್ಟು ದಿನ ಹೊಡಿತಾ ಇದ್ದಿದ್ದು ಇಲ್ಲಿಗಲ್, ವೈಟ್ ಬೋರ್ಡಲ್ಲೇ ಮಾಡೋಗೆ ಪ್ಯಾಸೆಂಜರ್ ಕರ್ಕೊಂಡು ಹೋಗೋಂಗಿಲ್ಲ, ಯಾವುದು ಲೆಕ್ಕಗಳು ಸಿಕ್ಕಲ್ಲ, ಇಷ್ಟು ದಿನ ಮಾಡ್ತಿರೋದು ಇಲ್ಲಿಗಲ್, ಅದಕ್ಕೋಸ್ಕರ ಸ್ಟಾಪ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ.
ಅದೇ ಸರ್, ಅಂದರೆ ಈಗ ಗೌರ್ಮೆಂಟ್ ಅವ್ರು ಏನು ಹೇಳ್ತಾಯಿದಾರೆ ಅಂದರೆ ಆಟೋದವರು ಎಲ್ಲೋ ಬೋರ್ಡು ಇದು ಮಾಡಿದಾರಲ್ಲ, ನೀವು ವೈಟ್ ಬೋರ್ಡು ಎಲ್ಲೋ ಬೋರ್ಡಾಗಿ ಇದು ಮಾಡಿ ಅಂತ ಇದು ಮಾಡ್ತಾಯಿದ್ದಾರೆ.
ಹ್ಞೂ
ಸೊ ಅದ್ರ ಪ ಸಂಬಂಧಪಟ್ಟಂಗೆ ಇವಾಗ ಏನೋ ಮಾತು
ಓಕೆ, ಅಂದರೆ ನಿಮ್ಮ ವೈಟ್ ಬೋರ್ಡ್ನ ಇವಾಗ ಏನಿದೆ ಅದನ್ನು ಎಲ್ಲೋ ಬೋರ್ಡ್ ಕನ್ವರ್ಟ್ ಮಾಡಿಕೊಂಡ್ರೆ ನೀವು ಓಡ್ಸೋಕ್ಕೂ ನೀವು ರೆಡಿ ಇದ್ದೀರಾ, ಬಟ್ rapido ಬಿಡೋಕ್ಕೆ ರೆಡಿ ಇಲ್ಲ, ಬೈಕ್ ಟ್ಯಾಕ್ಸಿ ಬೇಕು ಅಂತ ನೀವು ಹೇಳ್ತೀರಿ.
ಹಾಂ, ನಾವು ರೆಡಿ ಇದ್ದೀವಿ. ಇಲ್ಲ ಇಲ್ಲ, ಖಂಡಿತವಾಗ್ಲೂ ಇಲ್ಲ ಸರ್. ಇದೇ ನಂಬ್ಕೊಂಡು ನಾವು ಜೀವನ ಮಾಡ್ತಾಯಿದ್ದೀವಿ.
ಹ್ಞೂ
ಮನೆಗೂ ನಾವು ಏನು ಬೇಕೋ ಅದು ಸಂಬಂಧಪಟ್ಟು ನಾವು ಇದು ಮಾಡ್ತಾಯಿದ್ದೀವಿ ಸರ್.
ಪಾರ್ಟ್ ಟೈಮ್ ಮಾಡ್ತಿರೋದಾ?
ಪಾರ್ಟ್ ಟೈಮ್ ಜಾಬ್, ಹೌದು ಸರ್.
ಎಷ್ಟು ವರ್ಷದಿಂದ?
ಸರ್, ಎರಡು ಸಾವಿರದ ಹದಿನೆಂಟರಿಂದ ಮಾಡ್ತಾಯಿದ್ದೀವಿ ಸರ್.
ದಿನಕ್ಕೆ ಸಂಪಾದನೆ ಮಾಡ್ತಾ ಇದ್ದಾರೆ?
ಸರ್, ನಾವೊಂದು ಸಂಜೆ ಈವ್ನಿಂಗ್ ಒಂದು ಆರುನೂರು ಏಳ್ನೂರು ಆರುನೂರು ಐನೂರು ರೂಪಾಯಿ ನಾವು ಮಾಡೇ ಮಾಡ್ತೀವಿ ಸರ್.
ಮಾಡ್ತಾ ಇದ್ದಾರೆ.
ಹಾಂ, ಹೌದು ಸರ್.
ಬಟ್ ರ್ಯಾಪಿಡೋದಲ್ಲಿ ಬೈಕ್ ಟ್ಯಾಕ್ಸಿನಲ್ಲಿ ಸೇಫ್ ಇಲ್ಲ, ಹೆಣ್ಣು ಮಕ್ಳಿಗೆ ಸೇಫ್ ಇಲ್ಲ, ಯಾವುದೇ ಇನ್ಶೂರೆನ್ಸ್ ಇಲ್ಲ, ಅದಕ್ಕೋಸ್ಕರ ಬಂದ್ ಮಾಡಿದ್ವಿ ಅಂತಾರೆ.
ಪೆಟ್ರೋಲ್
ಸೇಫ್ ಇಲ್ವಾ?
ಸರ್, ಆ ಥರ ಕಸ್ಟಮರೇ ಹೇಳಲ್ಲ ಸರ್ ನಮಗೆ. ತುಂಬ ಒಳ್ಳೆಯದಾಗಿದೆ, ಇದರಿಂದ ನಮಗೂ ಅನುಕೂಲ ಆಗಿದೆ, ಆಟೋದಿಂದ ಒಂದು ಸ್ವಲ್ಪ ಇನ್ನೂ ಡಿಮ್ಯಾಂಡ್ ಇದಿದ್ರೂ ನಮಗೂ ಸೇಫ್ಟಿ ಇದಾಗ್ಬಿಟ್ಟು ಕೊಡೋದು ಅವರೇ ಹೇಳಿದ್ದಾರೆ.
ಓಕೆ, ಅಂದರೆ ಅಂದರೆ ಇವಾಗ rapido ಬೇಕು, ನೀವೇನಾದ್ರು ಕಾನೂನು ತೊಗೊಂಬನ್ನಿ, ಕಾನೂನಿಗೆ ನಾವು ಭದ್ರಾಗಿರ್ತೀವಿ, rapido ಬೇಕು.
ಅದರಿಂದ ನಾವು ಅವ್ರು ಹೇಳ್ದ ಹಾಂ, ಬೈಕು ಸರ್, ಬೈಕ್ ಟ್ಯಾಕ್ಸಿದು. ಹಾಂ, ಎಸ್ ಸರ್, ಹೌದು ಸರ್. ಅದ್ರ ಸಂಬಂಧಪಟ್ಟಂಗೆ ಈಗ ಮೊನ್ನೆ ಮೊನ್ನೆನೂ ಸರ್ ಡಿ ಸಿ ಅವರು ನಮ್ಮ ಬುಕ್ ಮಾಡಿದರು. ಅವ್ರು ಹಿಂಗೆ ಹೇಳಿದ್ರು, ಹಿಂಗೆ ಆಟೋದವ್ರೇನೋ ರೈಲ್ವೆ ಸ್ಟೇಷನಲ್ಲಿ ಇದು ಮಾಡಿದ್ರು ಅಂದರು. ಅವರೇ ಬನ್ನಿ ನಾನು ನಿಮ್ಮ ಕೇಸ್ ಹಾಕ್ತೀನಿ ಹಂಗೆ ಹಿಂಗೆ ಅಂದರು.
ಹ್ಞೂ
ಆಟೋದವ್ರು ಅದೇನೋ ಸದ್ದಿಲ್ದ ಮ ಹಂಗೆ ಹೋದ್ರಂತೆ ಸರ್.
ಹ್ಞೂ ಹ್ಞೂ ಹ್ಞೂ
ಅದರಿಂದ ನಮ್ಮ ಬೈಕ್ ಟ್ಯಾಕ್ಸಿ ಬೇಕೇ ಬೇಕು ಅಂತ ಅವರು ಕಸ್ಟಮರು ಇದು ಮಾಡ್ತಾಯಿದ್ದಾರೆ ಸರ್.
ಓಕೆ ಓಕೆ ಬೈ ಓಕೆ ನಿಮ್ಮ ನಿಮ್ಮ ನಂಬ್ಕೊಂಡು ಎಷ್ಟು ಜನ ಇದ್ದಾರೆ ಮನೇಲಿ?
ನನ್ನ ನಂಬ್ಕೊಂಡು ನಮ್ಮ ಅಪ್ಪ ಅಮ್ಮ, ನಮ್ಮ ಇಬ್ಬರು ಗಂಡು ಮಕ್ಕಳು, ನಾನು ಫುಲ್ ಟೈಮು ಮಾಡ್ತೀನಿ ಸರ್, ಫುಲ್ ಟೈಮ್ ಮಾಡ್ತೀನಿ.
ಓಕೆ, ಫುಲ್ ಟೈಮ್ ಮಾಡ್ತಿರೋದು ನೀವು? ಫುಲ್ ಟೈಮ್ ಮಾಡ್ತೀರಾ? ಯಾವುದು ಬೈಕು?
Bike Splendor.
Okay, ಒಂದು ಬೈಕ್ ಟ್ಯಾಕ್ಸಿ ಓಡೋದ್ರಿಂದ ನಮ್ಮಲ್ಲಿ ಮೂರು ಜನ, ನಾಲ್ಕು ಜನ, ಐದು ಜನ ಜೀವನ ಮಾಡ್ತಾ ಇದ್ದೀವಿ, ಮಕ್ಕಳ ಎಜುಕೇಷನ್ ಕಳಿಸ್ಕೊಡ್ತಾ ಇದ್ದೀವಿ. ವೈಟ್ ರ್ಯಾಪಿಡೋನ ಬಂದ್ ಮಾಡಬೇಡಿ, ಬಟ್ ಕಂಪ್ನಿಯವ್ರ ಜೊತೆ ಮಾತಾಡ್ಕೊಂಡು, ಏನು rapido ಕಂಪ್ನಿಯವ್ರ ಜೊತೆ ಮಾತಾಡಿಕೊಂಡು ಕಾನೂನು ಏನು ಮಾಡ್ತಾರೆ ನಮ್ಮ ಸರ್ಕಾರದವರು, ಆ ಥರ ಮಾಡಿದ್ರೆ ಖಂಡಿತವಾಗ್ಲೂ ಮತ್ತೆ ನಾನು rapido ಬೈಕ್ನ ಓಡಿಸ್ತೀನಿ, ಸರ್ವಿಸ್ ಕೊಡ್ತೀನಿ ಅಂತ ಹೇಳ್ತಾ ಇರುವಂಥದ್ದು. ಬನ್ನಿ ಒಂದಷ್ಟು ಜನಗಳನ್ನ ಮಾತಾಡಿಸುವ ರೈಟ್ ನ್ಯೂಸಲ್ಲಿ ನಾನು ಶ್ರೀ.
ಇದು wrightnews.